ಗೊಂಬೆಗಳನ್ನು ಪ್ರೀತಿಸಿ, ಕಲಾವಿದರನ್ನು ಗೌರವಿಸಿ. ಎಲ್ಲರಿಗೂ ನಮಸ್ಕಾರ. ನಾನು ಈ ದಿನ ಚನ್ನಪಟ್ಟಣಕ್ಕೆ ಬಂದಿದ್ದೀನಿ. ಬೊಂಬೆಗಳ ನಾಡು ಎಂದು ಕರೆಸಿಕೊಳ್ಳುತ್ತದೆ. ಇಲ್ಲಿ ನಾವು ಪಟ್ಟದ ಬೊಂಬೆಗಳನ್ನು ಕೂಡ ನೋಡ್ತಾ ಇದ್ದೀವಿ. ಚನ್ನಪಟ್ಟಣದಲ್ಲಿ ಇಲ್ಲಿ ಬೊಂಬೆಗಳ ತಯಾರಿಕಾ ಘಟಕಕ್ಕೆ ನಾನು ಭೇಟಿ ಕೊಡ್ತಾ ಇದ್ದೀನಿ. ಅಲ್ಲಿ ಹೇಗೆ ಬೊಂಬೆಗಳನ್ನು ತಯಾರು ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಾನು ಒಂದು ಇಲ್ಲಿ ನೋಡ್ತಾ ಇದ್ದೀವಿ. ಇಲ್ಲಿ ಮುಖ್ಯವಾಗಿ ಆಟದ ಸಾಮಾನುಗಳ ತಯಾರಿಸುವಲ್ಲಿ ಆಲದ ಮರವನ್ನು ಬಳಸ್ತಾರೆ. ಆಲದ ಮರವನ್ನು ಬಳಸ್ಕೊಂಡು ಆ ಬೊಂಬೆಗಳ ಒಂದು ನಯವಾಗಿ ತಯಾರು ಆಗುವುದಕ್ಕೆ ಇಲ್ಲಿ ಮಿಷನರೀಸನ್ನು ಕೂಡ ಇಲ್ಲಿ ಇಟ್ಕೊಂಡಿದ್ದಾರೆ. ಆ ಮಿಷನ್ಗಳ ಸಹಾಯದಿಂದ ಇಲ್ಲಿ ಗೊಂಬೆಗಳನ್ನು ತಯಾರು ಮಾಡ್ತಾರೆ. ಮತ್ತು ಇಲ್ಲಿ ಒಂದು ಡ್ರಮ್ ಥರದನ್ನು ತಯಾರು ಮಾಡಿದ್ದಾರೆ. ಅದರೊಳಗಡೆ ಕಾಳುಗಳನ್ನು ಹಾಕಿ ತಯಾರು ಮಾಡ್ತಾರೆ. ಆಗ ಅದು ಮಕ್ಕಳಿಗೆ ಆಟದ ಸಾಮಾನು ಆಗಿ ಅದು ಪರಿವರ್ತನೆ ಆಗುತ್ತೆ. ಮತ್ತು ಇಲ್ಲಿ ತಯಾರಾದಂತಹ ಎಲ್ಲ ಆಟದ ಸಾಮಾನುಗಳು ಮತ್ತೊಂದು ಘಟಕಕ್ಕೆ ಹೋಗುತ್ತೆ. ಅಲ್ಲಿ ಅದಕ್ಕೆ ಬಣ್ಣ ವೇಷಭೂಷಣ ಕೊಟ್ಟು ಅದನ್ನು ಮಾರಾಟಕ್ಕೆ ಸಿದ್ಧವಾಗುವ ಹಾಗೆ ಅವರು ಅದನ್ನು ಮಾಡ್ತಾರೆ. ಇಲ್ಲಿ ಇಡೀ ಒಂದು ತಯಾರಿಕಾ ಘಟಕವನ್ನು ಇಲ್ಲಿ ನೋಡಬಹುದು. ಆಲದ ಮರವನ್ನು ಬಳಸ್ಕೊಂಡು ಮಿಷಿನ್ಗಳ ಸಹಾಯದಿಂದ ಅದನ್ನು ನಯವಾಗಿ ನುಣುಪಾಗಿ ಬರುವಂತೆ ಮಾಡ್ತಾರೆ. ಆ ರೀತಿ ಮಾಡಿ ಅದನ್ನು ರೆಡಿ ಮಾಡ್ತಾರೆ.
ಆಗಿಲ್ಲ ಅಂತ ಆಗಿದೆಯಲ್ಲ, ಸುಮಾರೆಲ್ಲ ಫಿನಿಶಿಂಗ್ ಆಗಿದೆ ಅಲ್ಲ ಆಲ್ಮೋಸ್ಟ್.
ಇಲ್ಲ, ಅಂದರೆ ಇದು ಬರೀ ರೆಡಿ ಮಾಡ್ಕೋತೀವಿ.
ಹಾಂ
ಮನೇಲಿ ಹೋಗಿ ಈ ಕಣ್ಣು ಮೂಗು ಇವಕ್ಕೆಲ್ಲ ಬರೆಯೋದೆಲ್ಲ ಮನೇಲಿ ಮಾಡ್ತೀವಿ.
ಹಾಂ ಹಾಂ ಹಾಂ, ಅದಕ್ಕೆ ಬೇರೆ ಆರ್ಟಿಸ್ಟ್ ಇರ್ತಾರೆ.
ಇಲ್ಲ, ನಾವು ಮಾಡ್ತೀವಿ, ಆರ್ಟಿಸ್ಟ್ ಕೈಲೂ ಮಾಡಿಸ್ತೀವಿ. ಅಲ್ಲಿ ಟೈಮ್ ಇದ್ದರೆ ನಾವು ಮಾಡ್ತೀವಿ, ಟೈಮ್ ಸಿಕ್ಕಿಲ್ಲ ಅಂತಂದರೆ ಆರ್ಟಿಸ್ಟ್ಗಳಲ್ಲಿ.
ಹಾಂ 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 ಹಾಂ.
ಬೊಂಬೆಗಳನ್ನು ತಯಾರಿಸುವುದೇ ಅಲ್ಲದೆ ಇಲ್ಲಿ ಪಟ್ಟದ ಬೊಂಬೆಗಳನ್ನು ತಯಾರಿಸಿ ಅದಕ್ಕೆ ಅಲಂಕಾರ ಮಾಡುವಂಥ ಒಂದು ವಿಭಾಗಕ್ಕೆ ನಾವು ಬಂದಿದ್ದೀವಿ. ಅಲ್ಲಿ ಹಂತ ಹಂತವಾಗಿ ಪಟ್ಟದ ಗೊಂಬೆಗಳನ್ನು ಸಿದ್ಧ ಮಾಡ್ತಾ ಇರೋದನ್ನು ಕೂಡ ನಾವಿಲ್ಲಿ ನೋಡಬಹುದು. ಅದಕ್ಕೆ ಪುಟ್ಟದಾದಂತಹ ಒಂದು ಹೂವಿನ ಮಾಲೆಯನ್ನು ಮುಡಿಸ್ತಾ ಇದ್ದಾರೆ. ಮುಂದ್ಗಡೆ ಅದಕ್ಕೆ ಬೇಕಾದಂತಹ ಒಂದು ವಸ್ತುಗಳನ್ನು ಕೂಡ ಅವರು ಇಟ್ಕೊಂಡಿದ್ದಾರೆ. ಅಂದವಾಗಿ ಆ ಜಡೆಯನ್ನು ಹಾಕಿ ಅಲಂಕಾರ ಮಾಡ್ತಾ ಇರೋದನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಅದಕ್ಕೆ ಸೀರೆಯನ್ನು ಉಡಿಸೋಂಥದ್ದು ಮತ್ತು ಅದಕ್ಕೆ ಅಲಂಕಾರ ಮಾಡುವಂಥದ್ದು ಇದು ತುಂಬ ಸೂಕ್ಷ್ಮವಾದಂತಹ ಕೆಲಸ. ಅದನ್ನು ಇಲ್ಲಿ ಮಾಡ್ತಾ ಹೋಗ್ತಾ ಇದ್ದಾರೆ. ಇಲ್ಲಿ ತಯಾರಾಗಿರುವಂಥ ಗೊಂಬೆಗಳನ್ನು ಜೋಡಿಸಿದ್ದಾರೆ. ಮತ್ತು ಪಕ್ಕದಲ್ಲೇ ತಯಾರಾಗಿರುವಂತಹ ಒಂದು ಬೊಂಬೆ ಕೂಡ ನಾವು ಇಲ್ಲಿ ನೋಡ್ತಾ ಹೋಗ್ತಾ ಇದ್ದೀವಿ. ಅದಕ್ಕೆ ಬೇಕಾದಂಥ ವಸ್ತುಗಳನ್ನು ಕೂಡ ಇಲ್ಲಿ ಇಟ್ಕೊಂಡಿದ್ದಾರೆ. ಅದರ ಒಂದು ಬೈತಲೆಗೆ ಕೂಡ ಇದು ಅಂದವಾದಂತಹ ಒಂದು ಹರಳಿನ ಮಾಲೆಯನ್ನು ಹಾಕ್ತಾ ಇದ್ದಾರೆ. ಒಂದೊಂದು ನಿಧಾನವಾಗಿ ಪ್ರತಿಯೊಂದನ್ನು ಕೂಡ ಇಲ್ಲಿ ಮಾಡ್ತಾ ಹೋಗ್ತಾ ಇದ್ದಾರೆ. ಬರೀ ಗೊಂಬೆಗಳನ್ನು ತಯಾರು ಮಾಡೋದು ಅಷ್ಟೇ ಅವರ ಕೆಲಸ ಕಾರ್ಖಾನೆಗಳಲ್ಲಿ. ಉಳಿದಂತಹ ಎಲ್ಲ ಅಲಂಕಾರಿಕ ಕೆಲಸಗಳೆಲ್ಲ ಕೂಡ ಬೇರೆ ಘಟಕಕ್ಕೆ ಹೋಗಿ ಅಲ್ಲಿ ಅದನ್ನು ಅವರು ಮಾಡ್ತಾ ಹೋಗ್ತಾರೆ. ಈಗ ದಸರಾ ಸಮಯ ಆಗಿರೋದ್ರಿಂದ ಪಟ್ಟದ ಗೊಂಬೆಗಳಿಗೆ ಬಹಳ ಬೇಡಿಕೆ ಇದೆ.
ಎಲ್ಲ ಕಡೆ ಭಾರತದಾದ್ಯಂತ ಕೂಡ ಈ ಬೇಡಿಕೆ ಇರೋಂಥದ್ದು ಈ ಬೊಂಬೆಗಳಿಗೆ. ಹಾಗಾಗಿ ಈ ಬೊಂಬೆಗಳನ್ನು ಸತತವಾಗಿ ತಯಾರು ಮಾಡಿ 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 ಎಲ್ಲ ಕಡೆಗೂ ಕೂಡ ಎಕ್ಸ್ಪೋರ್ಟ್ ಮಾಡ್ತಾರೆ. ಆ ಬೊಂಬೆಗಳ ಒಂದು ಅಲಂಕಾರ ಈಗ ಪೂರ್ತಿ ಆಗ್ತಾ ಇದೆ. ಅದಕ್ಕೆ ಹೂವಿನ ಮಾಲೆ ಅಂದರೆ ವಧು ಮತ್ತು ವರ ಇವರೆರಡನ್ನೂ ಕೂಡ ಇಲ್ಲಿ ತಯಾರು ಮಾಡ್ತಾ ಇರೋದನ್ನು ನಾವು ಇಲ್ಲಿ ನೋಡ್ಬೋದು. ಆ ಒಂದು ಹಾರ ಹಾಕಿದ್ದಾರೆ ಮತ್ತು ಆ ಅಲಂಕಾರವನ್ನು ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ. ಬೈತಲೆ ಬೊಟ್ಟು ಎಲ್ಲ ಕೂಡ, ಹಣೆಗೆ ಕುಂಕುಮ ಪ್ರತಿಯೊಂದನ್ನು ಕೂಡ ಇಲ್ಲಿ ಒಂದೊಂದಾಗಿ ಅಲಂಕಾರ ಮಾಡ್ತಾ ಇರೋದನ್ನು ಕೂಡ ನಾವು ನೋಡ್ತಾ ಹೋಗಬೇಕು. ಎಷ್ಟು ಸಹನೆಯಿಂದ, ಎಷ್ಟು ನಾವೀನ್ಯತೆಯಿಂದ ಈ ಗೊಂಬೆ ಅಲಂಕಾರವನ್ನು ಮಾಡ್ತಾ ಹೋಗ್ತಾ ಇದ್ದಾರೆ. ನಮಗೆ ಕೂಡ ಬಹಳ ಇಷ್ಟ ಆಗ್ತಾ ಹೋಗ್ತಾ ಇರುತ್ತೆ ಈ ಗೊಂಬೆಗಳ ಅಲಂಕಾರವನ್ನು ನೋಡಿದಾಗ. ನಾವು ಕೂಡ ಅದನ್ನು ತಗೊಳ್ಬೇಕು ಅನ್ನೋ ಒಂದು ಆಸೆ ನಮ್ಮ ಮನಸ್ಸಿಗೆ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೈತಲೆ ಬೊಟ್ಟನ್ನು ಹಾಕ್ತಾ ಇದ್ದಾರೆ. ಮತ್ತು ಹೂವಿನ ಜಡೆ, ಆ ಜಡೆಗೂ ಕೂಡ ಒಂದು ಅಲಂಕಾರವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಅದಕ್ಕೆ ಒಂದು ಹರಳಿರುವಂತಹ ಒಂದು ಟೇಪನ್ನು ಕೂಡ ಇಲ್ಲಿ ರೆಡಿ ಮಾಡಿ ಹಾಕ್ತಾ ಇದ್ದಾರೆ. ಒಂದೊಂದು ಕೆಲಸವೂ ಕೂಡ ಅತ್ಯಂತ ಸೂಕ್ಷ್ಮವಾಗಿ ಮಾಡುವಂತಹ ಒಂದು ಕೆಲಸ ಆಗಿದೆ. ಬೊಂಬೆಗಳ ನಾಡು Channapattna ಬಹಳ ಹೆಸರುವಾಸಿ ಈ ಗೊಂಬೆಗಳಿಗೆ. ಬರೀ ಗೊಂಬೆಗಳು ಮಾತ್ರ ಅಲ್ಲ, ಅಡುಗೆ ಮನೆಗೂ ಬೇಕಾದಂತಹ ಪದಾರ್ಥಗಳು ಕೂಡ ಇಲ್ಲಿ ರೆಡಿಯಾಗುತ್ತೆ. ಮತ್ತು ಆಟದ ಸಾಮಾನು, ಮಕ್ಕಳಿಗೆ ದೊಡ್ಡ ದೊಡ್ಡ ಆಟ ಸಾಮಾನುಗಳು ಇವು ಕೂಡ ತಯಾರಾಗುತ್ತೆ. ಗೋಡೆಗೆ ಹಾಕುವಂತಹ ಒಂದಲ್ಲ ಎರಡಲ್ಲ ಎಲ್ಲ ರೀತಿಯ ಆಟದ ಸಾಮಾನುಗಳು, ಗೊಂಬೆಗಳು ಇಲ್ಲಿ ತಯಾರಾಗುತ್ತೆ. ಪಟ್ಟದ ಗೊಂಬೆಗಳು, ಜೊತೆಗೆ ಪಟ್ಟದ ಆನೆ, ಮತ್ತು ಫ್ಲವರ್ ವಾಸ್ಗಳು, ಇವೆಲ್ಲ ಕೂಡ ಬಾಗಿಲಿನ ತೋರಣಗಳು ಇವು ಕೂಡ ಸಿದ್ಧ ಆಗ್ತಾ ಇರುತ್ತೆ. ಇಲ್ಲಿ ನೋಡಿ ಒಂದು ಪುಟ್ಟದ ಬೊಂಬೆ ಸಿದ್ಧ ಆಗಿದೆ. ವಧು ಮತ್ತು ವರ ಇಬ್ಬರು ಕೂಡ ಸಿದ್ಧರಾಗಿ ಇಲ್ಲಿ ನಮ್ಮ ಕಣ್ಮುಂದೆ ಬರ್ತಾ ಇದ್ದಾರೆ.
ನಿಮ್ಮ ಹೆಸರು ಮೇಡಮ್?
ಎರಡು ಕೂಡ ಅಷ್ಟು ಸುಂದರವಾಗಿ ನಮಗೆ ಕಾಣಿಸ್ತಾ ಇದೆ. ಈಗ ನಾವು ಕಾರ್ಖಾನೆಯ ಒಳಭಾಗಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಗೊಂಬೆಗಳು ಎಲ್ಲ ಅಲಂಕರಣಗೊಂಡು ಅಲ್ಲಿ ಸಿದ್ಧವಾಗಿ ಮಾರಾಟಕ್ಕೆ ಇದೆ. ಇಲ್ಲಿ ಹೋಲ್ಸೇಲಾಗಿ ಎಲ್ಲ ಕಡೆಗೂ ಕೂಡ ಇದನ್ನು ಎಕ್ಸ್ಪೋರ್ಟ್ ಮಾಡ್ತಾರೆ. ಇಲ್ಲಿ ವೈವಿಧ್ಯಮಯವಾದಂತಹ ಸಾಮಾನುಗಳನ್ನು ನಾವಿಲ್ಲಿ ನೋಡ್ಬೋದು, ಆಟದ ಸಾಮಾನುಗಳನ್ನು ನೋಡ್ಬೋದು. ಕೆಲವು ಕಡೆ ಪ್ಯಾಕಿಂಗ್ ಆಗಿ ಬೇರೆ ಕಡೆಗೆ ಹೋಗೋಕ್ಕೆ ರೆಡಿಯಾಗಿದೆ, ಮತ್ತು ಕೆಲವೆಲ್ಲ ಕೂಡ ಜೋಡಿಸಿ ಇಟ್ಕೊಂಡಿದ್ದಾರೆ. ಬೇಕಾದಂತಹ ಆಟದ ಸಾಮಾನುಗಳನ್ನು ನಾವು ಕೊಂಡ್ಕೋಬೋದು. ದಸರಾ ಟೈಮ್ ಆಗಿರೋದ್ರಿಂದ ಬಹಳಷ್ಟು ಜನಗಳು ಈ ಗೊಂಬೆಗಳನ್ನೆಲ್ಲ ಖರೀದಿ ಮಾಡಿಕೊಂಡು ಹೋಗಿದ್ದಾರೆ. ಒಟ್ಟಿನಲ್ಲಿ ಚನ್ನಪಟ್ಟಣದ ಗೊಂಬೆಗಳು ಅಂತಂದಾಗ ಬಹಳ ಪ್ರಸಿದ್ಧವಾಗಿರುವಂಥದ್ದು. ಆನೆಗಳ ಸಾಲು ಕೂಡ ನಮಗೆ ಕಾಣಿಸ್ತಾ ಇದೆ. ಇದನ್ನು ಕೂಡ ಇಲ್ಲೇ ತಯಾರು ಮಾಡುವಂಥ ಒಂದು, ತಯಾರು ಮಾಡಿದ್ದಕ್ಕೆ ಬಣ್ಣ ಹಾಕಿ ಪಾಲಿಶಿಂಗ್ ಎಲ್ಲನೂ ಕೂಡ ಇಲ್ಲಿ ಮಾಡ್ತಾ ಹೋಗ್ತಾರೆ. ಒಟ್ಟಿನಲ್ಲಿ Channapattna ಬೊಂಬೆಗಳ ನಾಡು ಅಂತ ಕರೀತಾ ಇದೆ. ಅದೇ ಪಕ್ಕದಲ್ಲಿರುವಂತಹ ರಾಮನಗರ ಸಿಲ್ಕ್ ಸೀರೆಗಳಿಗೆ ಅಥವಾ ರೇಷ್ಮೆಯ ನಾಡು ಅಂತ ನಾವು ಅದನ್ನು ಕರಿತೀವಿ. ರೇಷ್ಮೆ ವಸ್ತ್ರಗಳನ್ನು ಕೂಡ ಅಲ್ಲಿ ತಯಾರು ಮಾಡ್ತಾರೆ. ಹಾಗಾಗಿ ಚನ್ನಪಟ್ಟಣ ಮತ್ತು ರಾಮನಗರ ಹತ್ತತ್ರ ಇರುವಂಥ ಎರಡು ಊರುಗಳು ಕೂಡ ಒಂದೊಂದರಲ್ಲಿ ಪ್ರಸಿದ್ಧವಾಗಿರುವಂಥದ್ದು. ಚನ್ನಪಟ್ಟಣ ಬೊಂಬೆಗಳ ನಾಡಾದರೆ ರಾಮನಗರ, ಚನ್ನಪಟ್ಟಣ ಮತ್ತು ರಾಮನಗರ ಅವಳಿ ನಗರಗಳು ಎಂದರೂ ಕೂಡ ಸರಿಯಾಗುತ್ತದೆ. ಒಂದು ಕಡೆ ಬೊಂಬೆಗಳ ತಯಾರಿಕೆ, ಮತ್ತೊಂದು ಕಡೆ ರೇಷ್ಮೆಯ ಒಂದು ತಯಾರಿಕೆ, ಎರಡೂ ಕೂಡ ಅತ್ಯಂತ ಪ್ರಸಿದ್ಧವಾದಂತಹ ಊರುಗಳಾಗಿವೆ. ಇಲ್ಲಿ ಎಲ್ಲ ರೀತಿಯಾದಂತಹ ಆಟದ ಸಾಮಾನುಗಳನ್ನು ನೋಡ್ಬೋದು.
Excuse me.
ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಮತ್ತು ಈ ಹೊಸ ರೀತಿಯ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ವಂದನೆಗಳು. ಇಲ್ಲಿ ವಾಸ್ಗಳನ್ನು ಜೋಡಿಸಿದ್ದಾರೆ ಮತ್ತು ಅವರು ಅದನ್ನು ಸೇಲ್ ಮಾಡೋಕ್ಕೆಲ್ಲ ಕೂಡ ಅದನ್ನು ಎಲ್ಲರಿಗೂ ತೋರಿಸ್ತಾ ಇದ್ದಾರೆ. ಬೆಂಗಳೂರಿಗೆ ಬಹಳ ಹತ್ತಿರ ಇರುವಂತಹ ಚನ್ನಪಟ್ಟಣಕ್ಕೆ ನೀವು ಒಮ್ಮೆ ಭೇಟಿ ಕೊಡಿ.